ನಮಸ್ತೆ ಅಮ್ಮ.
ಅಮ್ಮ ಇಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ. ತೊಳೆದು ಇಟ್ಟಿದ್ವಿ, ಅದೇ ಧೂಳು ಕುತ್ಕೊಬಿಟ್ಟೈತೆ, ತಿರ್ಗಾ ತೊಳಿತಾ ಇದ್ದಾರೆ.
ನಮಸ್ತೆ. ಅಪ್ಪಿ, ಡಂಬೆಲ್ಸ್ ಎತ್ಕೊಳ್ಳಮ್ಮ ನೆಂದತ್ತವೆ.
ನೋಡಿ, ಡ್ಯಾಂಬಲ್ಸ್ ಅಂತೆ.
ಇದು ಸಿಮೆಂಟ್ ಡಂಬೆಲ್ಸ್.
ಸಿಮೆಂಟ್ ಡ್ಯಾಂಬಲ್ಸ್ ಅಂತೆ. ಹಾಂ, ನೋಡ್ರಿ, ಇವರು ಜಿಮ್ಮೇನು.
ಪುಟ್ಟು, ಅಲ್ಲಿ ಕೆಳಗಡೆ ಲೈಟ್ ಅನ್ನು ಅದೆಲ್ಲ ತಂದಿಟ್ಟಿದ್ದಲ್ಲ ತೋರಿಸು.
ಓ, ಸ್ವಲ್ಪ ಗಂಟ್ಲು ಸರಿ ಮಾಡಿಬಿಡೋಣ. ಇಲ್ಲಿ ನೋಡಿ, ಮೂರು ಮೊಳ ಇದಂತೆ ಹೂವು, ಮತ್ತು ಇದು ಪೂಜೆ ಸಾಮಾನು, ವೀಳ್ಯದೆಲೆ, ಮತ್ತು ಇದೇನಪ್ಪ ಇದು ಗ್ರೀನ್ ಕಲರ್ ಕಾಳು. ಇನ್ನು ತೋರಿಸ್ತೀನಿ ತಡೀರಿ. ಕೊತ್ತಂಬರಿ, ಇದೇನಪ್ಪ ಪುದೀನ, ತೆಟ್ಟೆ, ಮತ್ತು ಇದೇನಪ್ಪ ಇದು ಸೌತೆಕಾಯಿ, ಕಡಲೆಪಪ್ಪು, ಮತ್ತು ಟೊಮೊಟೊ, ಇದೇ ಖಾರ ಪುಡಿ, ಕಡಲೆ ಬೀಜ. ಎಷ್ಟಪ್ಪ? 24 24 ಇರುತ್ತೆ ಇದರಲ್ಲಿ ಒಂದೊಂದು. ಎರಡು ಕೇಸ್ ಇರುತ್ತೆ. ಎರಡು ಕೇಸ್ ತೊಗೊಂಡಿದ್ದೀವಿ. ಒಂದರಲ್ಲಿ 24 ಇರುತ್ತೆ. ಇದು ಎರಡು ಕ್ಯಾನ್ಗಳು, ಎರಡು 10.1 ಕೆಜಿ. ಇದು ದೀಪದ ಎಣ್ಣೆ, ಅಡುಗೆ ಎಣ್ಣೆ, ದೀಪದ ಎಣ್ಣೆ, ಅಡುಗೆ ಎಣ್ಣೆ. ಮತ್ತು ಇದೇನಪ್ಪ ಇದು ಚಿಕನ್ ಮಸಾಲ ಫ್ರೈ. ಬೆಲ್ಲ ಎಂತಕ್ಕಂತ ಗೊತ್ತಿಲ್ಲ ಅಲ್ಲ, ಅಡುಗೆ ಮಾಡೋದಕ್ಕೆ. ಇದೇನು ಕಬಾಬ್ ಪುಡಿ. ಎಷ್ಟ್ರದ್ದು ಗೊತ್ತಾ ಇದು? ತಾಳ್ರಿ ನೋಡೋಣ. ಎಲ್ಲೈತೆ ಗುರು? ಅಯ್ಯೋ, ಎಲ್ಲೈತೆ ಎಲ್ಲೈತೆ? 200 ಗ್ರಾಮ್ ಐತೆ. ಪ್ರೈಸ್ ಎಲ್ಲ ಕೊಟ್ಟಿಲ್ಲ ಇಲ್ಲಿ, ಹೇಳೋಕ್ಕಾಗಲ್ಲ. ಎಷ್ಟಾದ್ರು ಆಗಿರ್ಬೋದು, ತಂದಿರೋರಿಗೆ ಗೊತ್ತು. ನಾನು ಹೋಗಿರ್ಲಿಲ್ಲ ತರಕ್ಕೆ, ನಾನು ಹೋಗಿದ್ದಿದ್ರೆ ಹೇಳ್ತಿದ್ದಪ್ಪ. ಇದೇನಾಯಿತು? ನೆಕ್ಸ್ಟು 1 ಕೆಜಿ ಸಂಪ್ಯೂರ್ ಎಣ್ಣೆ. ಮತ್ತು ಇನ್ನೇನು ತಂದಿದ್ದಾರೆ? ಎಲೆಗಳು, ಮತ್ತು ಈ ಬ್ಯಾಗು, ಮತ್ತು ಈ ಸಿಲಿಂಡರು, ಗ್ಯಾಸು. ಇಷ್ಟು ತಿಮ್ಮಪ್ಪನ ಬೆಟ್ಟದ ಮೇಲೆ ತಗೊಂಡು ಹೋಗಬೇಕು, ತೋರಿಸ್ತೀವಿ. ಇದೊಂದು ಟೇಸ್ಟಿಂಗಿಗೆ ಕೊಟ್ಟಿದ್ರಪ್ಪ ಈ ಬಾಟ್ಲು. ಅದೇನು ಫ್ರೀಯಾಗಿ ಕೊಟ್ಟಿರಲಿಲ್ಲ, ನಮ್ಮ ಕ್ಯಾಸಿಂದಾನೇ ಎತ್ತಿ ಟೇಸ್ಟಿಂಗಿಗೆ ಕೊಟ್ಟವ್ರೆ. ಏನೊಂಚೂರು ಆಫರ್ ಕೊಟ್ಟಿಲ್ಲ.
ತಿಮ್ಮಪ್ಪಂಗೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ದೀಪಾವಳಿ ಆಫರ್ ಕೊಟ್ಟೆ ಅಲ್ಲ ಅವರು. ಈಗ ನೋಡೋಣ ಅಮ್ಮ ಏನು ಮಾಡ್ತಾ ಇರ್ತಾರೆ. ಏನೋ ಉಜ್ತಾರೆ ಪುರ ಪುರ ಪುರ. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಸುರಿ ತಂದಿಟ್ಟಿದ್ದಾರೆ. ಇಲ್ಲಿ ನೋಡಿ. ಹಾಂ ಹಾಂ, ಉಜ್ತಾ ಇದ್ದಾರೆ ಪರ ಪರ. ನನಗೆ ಏನಪ್ಪ ಇದು? ಏನು ಪುಡಿಯಮ್ಮ ಅದು?
ಶಶಿ ಪೌಡರ್.
ಶಶಿ ಪೌಡರ್. ಶಶಿ.
ಸಬೀನಾ, ಸಬೀನಲ್ಲ.
ಶಬೀನ ಇದೆ. ಇದು ಪಾಟು ಡಸ್ಟ್ಬಿನ್ ಅಮ್ಮ, ಇದು ಪಾಟು ಡಸ್ಟ್ಬಿನ.
ಅದೇ ಡಸ್ಟ್ಬಿನ್ ಅಲ್ಲ, ದೇವ್ರಿಗೆ ಪೂಜೆ ಮಾಡಿರೋ ಹೂವು ಎಲ್ಲ.
ಗೊಬ್ಬರ ಆಗಲಿ ಅಂತ. ಮತ್ತೆ ಇಲ್ಲಿ ನೋಡಿ, ನಾನು ಕೊತ್ತಂಬರಿ ಒಂಚೂರು ಜಾಗ ಇಲ್ಲ, ಅಷ್ಟೊಂದು ಬೆಳೆದ್ಬಿಟ್ಟೈತೆ. ಇದು ನಮ್ಮಮ್ಮ ಹಾಕಿರೋದು.
ಏನು?
ಬ್ಲಾಗರ್. ಇದೇನು ಗಿಡ ಕಂಡಿಡ್ಬಿಡ್ರಿ ನೋಡೋಣ. ಇದು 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 ಏನಂದ್ರೆ ಇಲ್ಲಿ ಇದೆ ನೋಡ್ರಿ ಅದು. ಏನಪ್ಪ ಇದು? ಹಾಗಲಕಾಯಿ, ಹಾಗಲಕಾಯಿ.
ಅದ್ ಕಡೆಗೆ ತೋರ್ಸ, ಎಷ್ಟು ಕೆಳಗಿಂದ ಬಂದಿದೀವಿ.
ಅಯ್ಯಪ್ಪ, ಒಂದೇಟಿಗೆ ಹತ್ಕೊ ಬಂದಿದ್ದೀನಿ. ನಾನು ಬೇರೆ ಬಿದ್ದೆ.
ಬಿದ್ದ ಹಾಗೆ. ಎಲ್ಲ ತಿಮ್ಮಪ್ಪನ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ನಾನು.
ನೋಡಿ ಫ್ರೆಂಡ್ಸ್, ಬೆಟ್ಟ ಹತ್ತಿ ನಮ್ಮ ಅತ್ತೆ ಸುಸ್ತಾಗ್ಬಿಟ್ಟವ್ರೆ.
ಓ ನಮ್ಮ
ನೀರು ಕುಡಿತಾವ್ರೆ.
ನಡೀರಿ. ಬಂಗಾರಿ.
ಹಾ, ಹಿಡ್ಕೊಳಮ್ಮ.
ಏ ಪಾಪ, ಇವನ್ಗೆ ಇಟ್ಕೊಟ್ಟಿದ್ದೀರ.
ಇದು ಹೊಸಕೋಟೆ ತಿಮ್ಮಪ್ಪ ಟೆಂಪಲ್, ಬೆಟ್ಟದ ಮೇಲೆ ಇರೋಂಥದ್ದು. ತುಂಬ ದೊಡ್ಡ ಬೆಟ್ಟ ಅದು. ಮೇಲ್ಗಡೆ ಇರೋಂಥ ತಿಮ್ಮಪ್ಪನ ದೇವಸ್ಥಾನ. ನಮ್ಮ ಅಕ್ಕರಿಗೆ ಹರಕೆ ಹೊತ್ಕೊಂಡಿದ್ರಂತೆ, ಅವರು ನಾನ್ ವೆಜ್ ಮಾಡಿಸ್ತಾ ಇದ್ದಾರೆ. ಇವಾಗ ಬಂದು ಎಲ್ಲ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ ಕೆಲವರೆಲ್ಲ.
1 ಗಂಟೆ ಬಂದು ತಲುಪಿದ್ವಿ. 1, 1.25 ಅವರ್, 2 ಅವರ್ ಹತ್ತಿದ್ವಿ ಬೆಟ್ಟ.
2 ಅವರ್ ಹತ್ತಿದೀವಿ. ಟೈಮ್ ಎಷ್ಟು?
ಇವಾಗ ಸುಮಾರು 1:30 ಆಗೈತೆ.
ನಾವು ಅಲ್ಲಿ ಬಿಟ್ಟಿದ್ದು 12 ಗಂಟೆಗೆ, 12ಕ್ಕ, 12 ಗಂಟೆಗೆ.
2 ಅವರ್ ಜರ್ನಿ ಮಾಡಿದ್ದೀವಿ. ತಿಮ್ಮಪ್ಪನ ಬೆಟ್ಟ ದರ್ಶನ ಮಾಡ್ಕೊಂಡಿವಿ. ಇವಾಗ ನಾನ್ ವೆಜ್ ಎಲ್ಲ ರೆಡಿ ಆಗ್ತಾ ಇದೀವಿ, ಎಲ್ಲರೂ ಮಾಡೋಣ ಅಂತ ಹೇಳಿ.
ತೋರಿಸ್ಬೇಕು.
ಇವರು ಪೂಜೆ ಮಾಡ್ತಾವ್ರೆ, ಕಡ್ಡಿ ತಗೊಂಡು ಬೆಳಗ್ತಾವ್ರೆ.
ಚಿಕನ್ ಮಾಡ್ತೀವಲ್ಲ, ಒಲೆ ಫಸ್ಟ್ ಪೂಜೆ ಮಾಡ್ಬೇಕು ಅಂದ್ಬಿಟ್ಟು ಒಲೆ ಕಡ್ಡಿ.
ಆಮೇಲೆ ಹೆಚ್ಚಿನ ಮಾಹಿತಿ ಕೊಡ್ತೀನಿ, 2 ನಿಮಿಷ.
ಹ್ಮ್.
ನೋಡ ಕಡೆ.
ಅಮ್ಮ.
ಹೆಂಗ್ ಹೊಡ್ತೀನಿ ಗೊತ್ತಿಲ್ಲ.
ಕೊಡಮ್ಮ ಇಲ್ಲಿ, ನಾ ಕೊಡ್ತೀನಿ, ಕೊಡಮ್ಮ.
ಇಲ್ಲಿ
ಮರಿ ಇಟ್ಕೊಳಲ್ಲ.
ನೋಡಿ ಹೆಂಗ್ ನಿಂತ್ಕೊಂಡು ನೋಡ್ತದೆ ಅಲ್ಲಿ. ಅದಕ್ಕೆ ಅದಕ್ಕೆ.
ಕೈಗೆ ಕೊಡ್ಬೋದು ನೋಡ.
ಓಯ್.
God is great, I am God.
ನಾನೊಂದು ಕೊಡ್ತೀನಿ.
ಇರು, ಬಾಳೆಹಣ್ಣು ಎತ್ಕೊಬತ್ತೀನಿ.
ಅದೇನ್ ಮಾಡಲ್ಲ.
ಇಲ್ಲಿ, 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 ಇಲ್ಲಿ,
ನೋಡ, ನಾವು ಹುಡುಗ ಅಂತ.
ಇದು ಕೊಡು. ಹನುಮಂತ, ಅದು ಕೊಡು ನೋಡೋಣ.
ಏನ್ ಬರ.
ಅದ್ ಕೊಡೀಗ.
ನೀ ಸಾಕು, ನೀ ತಿನ್ನಿದೆ ಹೋಗು. ಓ ನೀನು
ಮಾಮ ಮಾಮ
ಬರ, ಎಸಿ ಬೇಡ ಬರ. ಏನು ಮಾಡ ಸುಮ್ಕೆ, ಏನು ಮಾಡ ಸುಮ್ಕಿರು. ತೆಗಲ್ಲ ಹಂಗ ಇದು ಮಾಡ್ಬಿಡ.
ಅಡುಗೆ ಮಾಡೋವಾಗೆಲ್ಲ ಏನು ಕ್ಲಿಪ್ಪಿಂಗ್ ತೊಗೊಳ್ಲಿಲ್ಲ, ಯಾಕೆಂದರೆ ಅಲ್ಲೆಲ್ಲ ನೋಡೋದು, ಆಟ ಆಡೋದು, ಆ ಹುಡ್ಗರ್ಗೆ ಅದೇ ಒಂದು ಬ್ಯುಸಿಯಾಗೋಯ್ತು. ವಿಡಿಯೋ ಮಾಡಿ ಅಂದರೆ ಹುಡುಗರು ವಿಡಿಯೋ ಮಾಡಿಕೊಡ್ಲಿಲ್ಲ, ನಾನು ಅಡುಗೆ ಮಾಡ್ತಾಯಿದ್ದೆ, ಹಾಗಾಗಿ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಚಿಕನ್ ಸಾಂಬಾರು ಮಾಡಿದ್ವಿ, ಮತ್ತು ಬಿರಿಯಾನಿ, ಕಬಾಬು, ಮತ್ತು ಕಾಳುಗೊಜ್ಜು. ಅಂದರೆ ಚಿಕನ್ದು ಕಳ್ಳು ಇದೆಲ್ಲ ಬರುತ್ತಲ್ಲ, ಅದೆಲ್ಲ ಅಲ್ಲಿ ಏನು ಕಳ್ಳೆಲ್ಲ ಬರುತ್ತಲ್ಲ, ಅದೆಲ್ಲ ಹಾಕಿ ಕಾಳುಗೊಜ್ಜು ಮಾಡಿದ್ವಿ. ಊಟಕ್ಕೆಲ್ಲ ರೆಡಿ ಆಗ್ತಿದ್ದಾರೆ. ಊಟ ಮಾಡೋದಾಗಿರ್ಬೋದು, ಏನಾದರೂ ಏನೇನು ರೆಸಿಪಿ ಹೇಗೆ ಬಂದಿದೆ ಅಂತೆಲ್ಲ ಏನು ವಿಡಿಯೋ ಮಾಡಲಿಲ್ಲ, ಯಾಕೆ ಅಂದರೆ ಗೊತ್ತೇ ಆಗಲಿಲ್ಲ, ವಿಡಿಯೋ ಮಾಡೋಣ ಅಂತ ಅನಿಸ್ಲೇ ಇಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಹ್ಞೂ
ಊಟ ಮಾಡೋದೆಲ್ಲ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ.
ಎತ್ಕೊಬತ್ತಿ ನಡ್ರಿ.
ತುಂಬ ಚೆನ್ನಾಗಿ ಬಂದಿತ್ತು. ಎಷ್ಟು ಕೆಜಿದು ಮಾಡಿದ್ವಿ ಚಿಕನ್ ಅಂದರೆ ಒಂದು 13 ಕೆಜಿನೋ 15 ಕೆಜಿನೋ ಅಷ್ಟಿತ್ತು. ಅಷ್ಟು ಚಿಕನ್ ಬೆಟ್ಟದ ಮೇಲ್ಗಡೆ ಮಾಡಿ ಊಟ ಮಾಡ್ಕೊಂಬರೋದು ತುಂಬ ಖುಷಿ ಕೊಟ್ಟಿರೋವಂಥ ದಿನ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಬೆಟ್ಟ ಹತ್ತೋದು ಸ್ವಲ್ಪ ಕಷ್ಟ ಅನಿಸ್ಬೋದು, ಅದ್ರ ಮೇಲ್ಗಡೆ ಹೋದಾಗ ಸಿಗೋ ಖುಷಿ ಎಲ್ಲೂ ಸಿಗಲ್ಲ, ಅಷ್ಟು ಖುಷಿ ಸಿಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಹೇಗಿದೆ ನೋಡಿ ಈ ವಾತಾವರಣ, ನೇಚರ್ ನೋಡಬೇಕು. ಅಲ್ಲಿ ಮೇಲ್ಗಡೆ ಹೋಗ್ಬಿಟ್ರೆ ಒಳ್ಳೆ ಗಾಳಿ ಒಳ್ಳೆ ಸಖತ್ತಾಗಿ ಬರುತ್ತೆ.
ಇಲ್ಲೇ ಕೊಡ್ಲಿಕ್ರೆ.
ತುಂಬ ಚೆನ್ನಾಗಿ ಬಂದಿದೆ. ನಾವು ಈ ದೇವ್ರಿಗೆ ಆರತಿ ಎಲ್ಲ ಮಾಡಿದ್ದೆ, ಅದೆಲ್ಲ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನಾವು ಹಾಸನಾಂಬಕ್ಕೆ ಹೋಗಿರೋದು, ರಾಘವೇಂದ್ರ ಸ್ವಾಮಿಗೆ ಹೋಗಿರೋದೆಲ್ಲ ಒಂದು ಸ್ವಲ್ಪ ವೀಡಿಯೋಸ್ ಇದೆ, ಮುಂದೆ ಬರೋ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸ್ಟೋರೇಜ್ ಫುಲ್ ಬಂದಿರೋದ್ರಿಂದ ಯಾವಾಗ ಯಾವ ವಿಡಿಯೋ ಡಿಲೀಟ್ ಮಾಡೋದು ಅನ್ನೋದೇ ಗೊತ್ತಾಗಲ್ಲ. ನೋಡ್ತೀನಿ ಯಾವ್ಯಾವ ವಿಡಿಯೋ ಇದ್ದಾವೆ ನೋಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ.